ಕಂಪ್ಯೂಟರ್ನಲ್ಲಿ PHOTOSHOP ಅಪ್ಲಿಕೇಶನ್ ಇಲ್ಲದೆ ಪಾಸ್ಪೋರ್ಟ್ ಸೈಜ್ ಫೋಟೋನ ಪ್ರಿಂಟೌಟ್ ಕೊಡ್ಬೋದಾ? ಎಸ್, ಐದು ನಿಮಿಷದಲ್ಲಿ ಕೊಡ್ಬೋದು ಅಂತ ನಾ ಹೇಳಿದರೆ ಐದು ನಿಮಿಷ ಅಲ್ಲ, ಕೇವಲ ಎರಡು ನಿಮಿಷದಲ್ಲಿ ನೀವು ನಿಮ್ಮ ಒಂದು ಕಂಪ್ಯೂಟರ್ನಲ್ಲಿ ಪಾಸ್ಪೋರ್ಟ್ ಸೈಜ್ನ ಪ್ರಿಂಟೌಟ್ನ ತೆಗೆದುಕೊಡ್ಬೋದು. ನಮಸ್ಕಾರ ರೀ ಎಲ್ಲರಿಗೂ. ಆ ಫೋಟೋ ಪ್ರಿಂಟ್ ಹೆಂಗೆ ಪ್ರಿಂಟೌಟ್ ಕೊಡ್ಬೇಕಂತೇಳಿ ಈ ಒಂದು ವಿಡಿಯೋದಲ್ಲಿ ನೋಡೋಣ ರೀ. ಫೋಟೋ ಸ್ಟುಡಿಯೋದಲ್ಲಿ ಅವ್ರ ಹತ್ರ PHOTOSHOP ಅಪ್ಲಿಕೇಶನ್ ಪ್ರೀ ಇನ್ಸ್ಟಾಲ್ ಇರೋದ್ರಿಂದ ಅವ್ರ ಫೋಟೋ ಕಾಪಿನ, ಪಾಸ್ಪೋರ್ಟ್ ಸೈಜ್ ಫೋಟೋ ಕಾಪಿನ ಈಸಿಯಾಗಿ ಪ್ರಿಂಟೌಟ್ನ ಕೊಡ್ತಾರೆ. ನಾವು ಆನ್ಲೈನ್ ಸೆಂಟರ್ ಮೂಲಕ ಯಾವ ರೀತಿ ಪ್ರಿಂಟೌಟ್ ಕೊಡ್ಬೋದು ಅಂದರೆ, ನಮ್ಮ ಹತ್ರ ಎಮ್ ಎಸ್ ವರ್ಡ್ ಅಪ್ಲಿಕೇಶನ್ ಐತಲ್ಲ, ಇದು ಎಲ್ಲ ಕಂಪ್ಯೂಟರ್ನಲ್ಲಿ ಪ್ರೀ ಇನ್ಸ್ಟಾಲ್ ಇರುತ್ತೆ ರೀ. ಈ ಅಪ್ಲಿಕೇಶನ್ನ ಓಪನ್ ಮಾಡಿ ಇಲ್ಲೈತಲ್ಲ ಪೇಜ್ ಲೇಔಟ್ ಅಂತ ಇರುತ್ತೆ. ಪೇಜ್ ಲೇಔಟ್ನ ಹತ್ರ ಹೋಗಿ ಓರಿಯೆಂಟೇಷನ್ ಅಂತೇಳಿ ಇಲ್ಲಿ ಲ್ಯಾಂಡ್ಸ್ಕೇಪ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು ರೀ. ನೆಕ್ಸ್ಟ್ ಐತಲ್ಲ ಸೈಜ್ನ ಫೋರ್ ಬೈ ಸಿಕ್ಸ್, ನಮ್ದು ಬೈ ಡಿಫಾಲ್ಟ್ ಎ ಫೋರ್ ಇರುತ್ತೆ ರೀ. ಅದನ್ನು ಅದನ್ನೈತಲ್ಲ ಎ ಫೋರಿಂದ ಚೇಂಜ್ ಮಾಡಿ four by six. Four by six ಅನ್ನೋದು ಫೋಟೋ ಶೀಟ್, ನಾವು ಫೋಟೋ ಕಾಪಿ ಪ್ರಿಂಟೌಟ್ ಕೊಡ್ತೀರಲ್ಲ ಅದರ ಫೋಟೋ ಕಾಪಿಯ ಸೈಜ್ ಆಗಿರುತ್ತೆ ಇದು. ಫೋರ್ ಬೈ ಸಿಕ್ಸ್ನ ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಕಸ್ಟಮರ್ ತಂದಂತಹ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋನ ನಿಮ್ಮ ಕಂಪ್ಯೂಟರ್ನಿಂದ, ನಿಮ್ಮ ಸ್ಕ್ಯಾನರ್ನಿಂದ ಸ್ಕ್ಯಾನ್ ಮಾಡಿ, ಹೈ ರೆಸೊಲ್ಯೂಷನ್ ಇಟ್ಟು ಸ್ವಲ್ಪ three hundred four hundred D P I ಇಟ್ಟು ಅದನ್ನು ಸ್ಕ್ಯಾನ್ ಮಾಡಿ ಅದನ್ನು ಐತಲ್ಲ ಈ ಒಂದು ಎಮ್ ಎಸ್ ವರ್ಡ್ನಲ್ಲಿ ಪೇಸ್ಟ್ ಮಾಡ್ಕೋಬೇಕ್ರಿ. ಅದನ್ನು ಐತಲ್ಲ ತಂದು ಇಲ್ಲಿ ಪೇಸ್ಟ್ ಮಾಡಿ. ನೆಕ್ಸ್ಟ್ ಐತಲ್ಲ ಇಲ್ಲಿ ವ್ರ್ಯಾಪ್ ಟೆರೆಪ್ ಅಂತ ಇದೆಯಲ್ಲ, ಇಲ್ಲೇ ಥ್ರೂ ಅಂತೇಳಿ ಇದನ್ನು ಸೆಲೆಕ್ಟ್ ಮಾಡ್ಕೋಬೇಕ್ರಿ. ಇದೊಂದು ಮೇನ್ ರೀ. ಇದನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಈಸಿಯಾಗಿ ಇದು ಎಲ್ಲ ಕಡೆ ಮೂವ್ ಆಗುತ್ತೆ ರೀ ಫೋಟೋ. ಇದನ್ನೈತಲ್ಲ ಫಸ್ಟ್ ಫೋಟೋನ ನೀವು ಕರೆಕ್ಟಾಗಿ ರೀಸೈಜ್ ಮಾಡ್ಕೋಬೇಕ್ರಿ. ಯಾವ ರೀತಿ ಅಂದರೆ ಈ ಒಂದು ಫೋರ್ ಬೈ ಸಿಕ್ಸ್ ಶೀಟ್ನಲ್ಲಿ ಎಂಟು ಕಾಪಿ ಕುಂದಿರ್ಬೇಕ್ರಿ. ಆ ರೀತಿ ಐತಲ್ಲ ಸ್ವಲ್ಪ ಗ್ಯಾಪ್ ಬಿಟ್ಟು, ಅಂದ್ರೆ ಕಟಿಂಗ್ ಮಾಡುವಾಗ ಇಲ್ಲಿ ಕರೆಕ್ಟಾಗಿ ನೀಟಾಗಿ ಕಟ್ ಆಗ್ಬೇಕಲ್ಲ, ಸೊ ಆ ರೀತಿ ಎಂಟು ಫೋಟೋ ಕೂ ಈ ಒಂದು ಶೀಟ್ನಲ್ಲಿ ಈ ಇರುವ ಹಾಗೆ ಕರೆಕ್ಟಾಗಿ ಸೈಜ್ನ ಚೇಂಜ್ ಮಾಡಿಕೊಂಡು ಈ ರೀತಿ ಎಂಟು ಫೋಟೋನ ಎಂಟು ಫೋಟೋನ ಕಾಪಿ ಪೇಸ್ಟ್ ಮಾಡ್ಕೊತ ಹೋಗೋದು. ಒಂದೇ ಫಸ್ಟ್ ಫೋಟೋನ ಅಷ್ಟೇ ರೀಸೈಜ್ ಮಾಡಿ ಅದನ್ನೇ ಕಾಪಿ ಮಾಡಿ ಪೇಸ್ಟ್ ಮಾಡ್ತಾ ಈ ರೀತಿ ಕಾಪಿ ಮಾಡಿ ಪೇಸ್ಟ್ ಮಾಡ್ತಾ ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೋಬೇಕ್ರಿ. ಒಂದು ಈ ಫೋರ್ ಬೈ ಸಿಕ್ಸ್ ಶೀಟ್ನಲ್ಲಿ ಈ ರೀತಿ ಎಂಟು ಕಾಪೀಸ್ನ ಸರಿಯಾಗಿ ಅಡ್ಜಸ್ಟ್ ಮಾಡಿಕೊಂಡು ನೆಕ್ಸ್ಟ್ ಐತಲ್ಲ ಪ್ರಿಂಟಿಗೆ ಹೋಗಿ ಪ್ರಿಂಟ್ನಲ್ಲಿ ಸ್ವಲ್ಪ ಚೇಂಜ್ ಮಾಡ್ಬೇಕಾಗತ್ತೆ ರೀ. ಯಾಕಂದರೆ ನಮ್ಮ ಬೈ ಡಿಫಾಲ್ಟಾಗಿ ಎ ಫೋರ್ ಶೀಟ್ ಅಂತ ಇರುತ್ತೆ. ಸೊ ಐತಲ್ಲ ಇದನ್ನು ಪ್ರಿಂಟ್ ಪ್ರಾಪರ್ಟೀಸಿಗೆ ಹೋಗಿ ಇಲ್ಲೈತಲ್ಲ ಫೋಟೋ ಪ್ರಿಂಟಿಂಗ್ ಅಂತಿದೆಯಲ್ಲ, ಫೋಟೋ ಪ್ರಿಂಟಿಂಗ್ ಮೇಲೆ ಸೆಲೆಕ್ಟ್ ಮಾಡಿ ಇಲ್ಲೇ ಫೋರ್ ಬೈ ಸಿಕ್ಸ್ ಆಗುತ್ತೆ ನೋಡಿ. ಫೋಟೋ ಪ್ರಿಂಟಿಂಗ್ನ ಸೆಲೆಕ್ಟ್ ಮಾಡಿ ಫೋರ್ ಬೈ ಸಿಕ್ಸ್ ಆಗುತ್ತೆ. ನೆಕ್ಸ್ಟ್ ಐತಲ್ಲ ಇಲ್ಲಿ ಪೇಜ್ ಸೆಟಪ್ನಲ್ಲಿ ಹೋಗಿ ಲ್ಯಾಂಡ್ಸ್ಕೇಪ್ ಇದೆ ಇಲ್ಲ ಅಂತೇಳಿ ಚೆಕ್ ಮಾಡ್ಕೋಬೇಕು ರೀ. ಲ್ಯಾಂಡ್ಸ್ಕೇಪು ಮತ್ತು ಫೋಟೋ ಶೀಟ್ ಇದು ಫೋರ್ ಬೈ ಸಿಕ್ಸ್ನ ಸೆಲೆಕ್ಟ್ ಮಾಡಿ ನೀವು ಪ್ರಿಂಟೌಟನ್ನು ಕೊಟ್ಟರೆ ಈ ರೀತಿ ನೀವು ನಿಮ್ಮ ಆನ್ಲೈನ್ ಸೆಂಟರ್ ಮೂಲಕ ನಿಮ್ದು ಒಂದು ಫೋಟೋ ಕಾಪಿ ಎಂಟು ಫೋಟೋ ಕಾಪಿನ ವಿತಿನ್ ಟೂ ಮಿನಿಟ್ಸ್ ಒಳಗೆ ನಿಮ್ಮ ಕಸ್ಟಮರ್ಗೆ ಕೊಟ್ಟು ಅದನ್ನು ಏನು ಚಾರ್ಜ್ ಇದೆಯಲ್ಲ ನಿಮ್ಮ ಲೋಕಲ್ ಏರಿಯಾ ಒಳಗೆ ಐವತ್ತು ಅರವತ್ತು ಎಪ್ಪತ್ತು ರೂಪಾಯಿನ ಚಾರ್ಜ್ ಮಾಡ್ಬೋದು ರೀ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳನ್ನು ನೋಡಲು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ನ ಒತ್ತಿರಿ.